ಪೊಲೀಸ್ ನೋಟಿಸ್ಗೆ ವಾಟಾಳ್ ನಾಗರಾಜ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಾವು ದಂಡೆಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ಇನ್ನು ಪೊಲೀಸರ ನೋಟಿಸ್ ಹೆದರ್ತೀವಾ ಅನ್ನುತ್ತಾ ವಾಟಾಳ್ ನಾಗರಾಜ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ವಿತರಕರು ಕಮಲ್ ಚಿತ್ರ ಕೊಳ್ಳಬಾರದು, ಚಿತ್ರಮಂದಿರಗಳು ಕಮಲ್ ಚಿತ್ರ ಬಂದ್ ಮಾಡಬೇಕು, ಕಮಲ್ ಹಾಸನ್ ಕ್ಷಮೆ ಕೇಳೋವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ ಅಂತ ಮತ್ತೊಮ್ಮೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ವಾಟಾಳ್ ನಾಗರಾಜ್. ಸುಪ್ರೀಂ ಕೋರ್ಟ್ನಿಂದ ಥಗ್ ಲೈಫ್ ಸಿನಿಮಾ ರಿಲೀಸ್ಗೆ ಸೂಚನೆ ಬಂದಿದೆ, ಆದೇಶ ಬಂದಿದೆ. ಈ ಆದೇಶದ ಬೆನ್ನಲ್ಲೇ ಪೊಲೀಸರು ಕೂಡ ಆಕ್ಟಿವ್ ಆಗಿದ್ದಾರೆ. ಚಿತ್ರವನ್ನ ಚಿತ್ರಮಂದಿರದಲ್ಲಿ ರಿಲೀಸ್ ಮಾಡುವಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯ ಅನಾಹುತಗಳು ಆಗಬಾರದು ಅಂತ, ಹಾಗಾಗಿನೇ ಕನ್ನಡ ಹೋರಾಟಗಾರರಿಗೆ ನೋಟಿಸ್ ಕೊಡಲಾಗಿದೆ. ಈ ನೋಟಿಸ್ಗೆ ಈಗ ಕನ್ನಡ ಹೋರಾಟಗಾರ ವಾಟಾಳ್ ನಾಗರಾಜ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ದಂಡಿಗೆ ಹೆದರ್ಲಿಲ್ಲ, ದಾಳಿಗೂ ಹೆದರಲ್ಲ, ಇನ್ನು ಪೊಲೀಸರ ನೋಟಿಸ್ಗೆ ಹೆದರ್ತೀವಾ ಅಂತ ಆಕ್ರೋಶಗೊಂಡಿದ್ದಾರೆ.
ಕರ್ನಾಟಕದಲ್ಲಿ ಥಗ್ ಲೈಫ್ ಫಿಲಂ ರಿಲೀಸ್ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ವಿವಿಧ ಕನ್ನಡ ಪರ ಸಂಘಟನೆಗಳು ಹೋರಾಟವನ್ನು ನಡೆಸಿದ್ರು. ಈಗ ಈಗಲೂ ಕೂಡ ಕನ್ನಡ ಪರ ಸಂಘಟನೆಗಳಿಗೆ ಒಂದು ನೋಟಿಸನ್ನು ನೀಡಿದ್ದಾರೆ. ಸದ್ಯ ನನ್ನ ಜೊತೆಗೆ ಮಾತನಾಡೋದಕ್ಕೆ ವಾಟಾಳ್ ನಾಗರಾಜ್ ಅವರಿದ್ದಾರೆ, ಬನ್ನಿ ಅವರನ್ನ ಮಾತಾಡಿಸ್ತೀನಿ. ಸರ್, ಇವತ್ತು ಕೂಡ ಕನ್ನಡ ಪರ ಸಂಘಟನೆಗಳಿಗೆ ಒಂದು ನೋಟಿಸನ್ನು ಪೊಲೀಸರು ಕೊಡ್ತಾ ಇದ್ದಾರೆ. ಸೊ ಅದಕ್ಕೇನು ಹೇಳ್ತೀರಿ ಸರ್ ತಾವು?
ಈಗ ಏನು ಈಗ ಪೊಲೀಸರದು ಅವ್ರದ್ದು ಅದೇ ಕೆಲಸ, ನೋಟಿಸ್ ಕೊಡೋದೇ ಕೆಲಸ, ಬೇರೆ ಕೆಲಸ ಇಲ್ಲ. ನೋಟಿಸ್ ಕೊಟ್ಟಿದ್ದಾರೆ, ನಾನು ತಗೊಂಡಿಲ್ಲ, ನಮ್ಮ ಹುಡುಗ ತಗೊಂಡಿದ್ದಾನೆ ನೋಟಿಸು. ನಾನು ಇದುವರೆಗೂ ತಗೊಂಡಿಲ್ಲ. ಎಷ್ಟೋ ಕೊಟ್ಟಿದ್ದಾರೆ, ಎಷ್ಟೋ ಹೋಗಿದೆ, ಆಯಿತಾ. ನಮ್ಮಲ್ಲಿ ಹಳ್ಳಿ ಕಡೆ ಗಾದೆ ಉಂಟು, ದಂಡಿಗೆದರಲಿಲ್ಲ, ದಾಳಿಗೆದರಲಿಲ್ಲ, ದಾಸಯ್ಯನ ಕೊಣಮಿಣಿಗೆ ಎದುರ್ತೀವ ಅಂತ. ಇದು ಇತಿಹಾಸ. ಅದು ನನಗೆ ಅವರು ನೋಟಿಸ್ ಕೊಡಬಾರ್ದು. ಯಾವ ಕಾರಣ ಏನು ನೋಟಿಸ್ ಕೊಡೋದಕ್ಕೆ? ನೋಟಿಸ್ ಕೊಡೋದಕ್ಕೆ ಕಾರಣ ಏನು? ಬರಬೇಡಿ ನೀವು ಮೈಸೂರು ಬ್ಯಾಂಕ್ ಹತ್ರ ಚಳವಳಿ ಮಾಡಬೇಡಿ. ಒಳ್ಳೆ ಕತೆ ಆಯ್ತಲ್ಲ, ಚಳವಳಿ ಮಾಡೋದು ನಮ್ಮ ಹಕ್ಕು, ನೀವು ಬಿಡೋದು ಬಿಡೋದು ನಿಮಗೆ ಸೇರಿದ್ದು, ಬಂಧನ ಮಾಡಿ, ನಮ್ಮದೇನು ಅಭ್ಯಂತರ ಇಲ್ಲ. ಇದು ಏನಾಗಿದೆ ಅಂತಂದರೆ, ಇದು ಇಡೀ ರಾಜ್ಯದ ಆರು ಕೋಟಿ ಜನ ಮರ್ಯಾದೆ ಪ್ರಶ್ನೆ. ಏನೋ ಒಂದು ಯಾವುದೋ ಚಳುವಳಿ ಮಾಡೋದೋ ಎಲ್ಲೋ ಓದೋ ಅನ್ನೋದಲ್ಲ, ಬಹಳ ಗಂಭೀರವಾದ ಪರಿಸ್ಥಿತಿ. ಸಮಗ್ರ ಕನ್ನಡಿಗರಿಗೆ ನಿಮಗೆ ಕೆಚ್ಚಿದ್ರೆ, ಅಭಿಮಾನ ಇದ್ದರೆ, ಶಕ್ತಿ ಇದ್ದರೆ ಯಾರು ಕನ್ನಡಿಗರು ಆ ಚಿತ್ರ ನೋಡೋಕು. ಯಾ ಒಂದು ತಿಳ್ಕೊಳ್ಳಿ, ಯಾರು ಬರಲಿ ಬರದೇ ಇರಲಿ, ನಾನಂತೂ ಅವತ್ತು ಥಿಯೇಟರ್ ಮುಂದೆ ನಿಲ್ತೀನಿ, ವಿರೋಧ ಮಾಡ್ತೀನಿ. ನಾವು ಜೈಲ್ಗೆ ಹೋದ್ರೂ ಚಿಂತೆ ಇಲ್ಲ ಎಲ್ಲ ಕಡೆ. ಮತ್ತು ಕರ್ನಾಟಕ ಸರ್ಕಾರ, ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವರು ಭದ್ರವಾಗಿ ಹೇಳಿದ್ದಾರೆ, ವಾಣಿಜ್ಯ ಮಂಡಳಿ, ಚಲನಚಿತ್ರ ವಾಣಿಜ್ಯ ಮಂಡಳಿ ಅವರೇ ಹಂಚಿಕೆದಾರರು. ಅಂದರೆ ಹಂಚಿಕೆದಾರರು ವಾಣಿಜ್ಯ ಮಂಡಳಿಯ ಸದಸ್ಯರಾಗಿರ್ತಾರೆ. ಈಗ ಅವ್ರು ಮಾಡಬೇಕಾಗಿರೋದು, ಯಾರು ಏನೇ ಹೇಳಲಿ ನಾವು ಪ್ರದರ್ಶನ ಮಾಡೋದಿಲ್ಲ ಅಂತ ಅವರು, ಚಿತ್ರಮಂದಿರರು ನಾವು ಹಾಕೋದಿಲ್ಲ. ಇಷ್ಟು ಹೇಳಿದ್ರೆ ಈ ರಾಜ್ಯಕ್ಕೆ, ಭಾಷೆಗೆ ಗೌರವವನ್ನು ವಾಣಿಜ್ಯ ಮಂಡಳಿಯವರು ಕೊಟ್ಟಂಗಾಗುತ್ತೆ. ಅವ್ರು ವಾಣಿಜ್ಯ ಮಂಡಳಿ ಇದು ಹೇಳಿಲ್ಲ ಅಂತಂದರೆ ಅಪರಾಧಿ ಸ್ಥಾನದಲ್ಲಿ ನಿಲ್ತಾರೆ.
ಸೊ ಕೇಳಿದ್ರಲ್ಲ, ಏನಂತಂದರೆ ಈ ಸಿನಿಮಾ ರಿಲೀಸ್ ಆದರೆ ಯಾರು ಬರಲಿ, ಯಾರು ಬೇಕಾದರೆ ಬಿಡಲಿ, ಆದರೂ ನಾನಂತೂ ಕನ್ನಡ ಅದು ಯಾವ ಥಿಯೇಟ್ರಲ್ಲಿ ರಿಲೀಸ್ ಆಗುತ್ತೆ ಅಲ್ಲಿ ಮುಂದೆ ಹೋಗಿ ಹೋರಾಟವನ್ನು ಮಾಡ್ತೀನಿ ಅನ್ನೋದು ವಾಟಾಳ್ ನಾಗರಾಜ್ ಅವರ ಮಾತಾಗಿತ್ತು ಅಂತ ಹೇಳ್ತಾ, ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ನಟರಾಜ್, Asianet Suvarna News, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.